ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ದತ್ತ ನೋಡಿದ್ರೆ ಏನು ಇನ್ನೂ ದೃಷ್ಟಿ ಬರ್ತಾ ಇಲ್ಲ, ಎಷ್ಟು ಹೇಳಿದ್ರು ಇದೇ ಥರ ಮಾಡ್ತಾಳೆ ದೃಷ್ಟಿ, ಎಲ್ಲಿ ಹೋದ್ಲೋ ಏನು ಅಂತೇಳಿ ನೋಡ್ತಾ ಇರ್ತಾನೆ. ಜನರು ಕೂಡ ಅವ್ರು ಬರೋದನ್ನೇ ಕಾಯ್ತಾ ಇರ್ತಾರೆ ಎಲ್ಲರೂ ಕೂಡ, ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಅಮ್ಮ ನೀವು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಬರ್ತಾಳೆ ದೃಷ್ಟಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಬೇಡ, ನೀನೇ ಹೋಗ್ಬಿಟ್ಟು ಮಾತಾಡು ಅಂತ ದತ್ತನಿಗೆ ಅವರಮ್ಮ ಕೂಡ ಹೇಳ್ತಾಳೆ. ಈ ಕಡೆ ಹೇಮ ಬಂದ್ಬಿಟ್ಟು ದೃಷ್ಟಿ ಬರೋ ತನಕ ಕಾಯ್ತಾರೆ ಅನಿಸುತ್ತೆ, ಹೋಗ್ಬಿಟ್ಟು ನೀನೇ ಮಾತಾಡು ಅಂತ ಹೇಳ್ಬಿಟ್ಟು ಹೇಮ ಹೇಳ್ತಾ ಇರ್ತಾಳೆ. ಈ ಕಡೆ ಶರಾವತಿ ಬಂದ್ಬಿಟ್ಟು ನಾನು ಹೋಗ್ತೀನಿ ಅಂತ ಇರ್ತಾಳೆ. ದತ್ತ ಮತ್ತು ಅಮ್ಮ ನೀವೇ ಮಾತಾಡಿ ಹೋಗಿ ಬನ್ನಿ, ಜನರೆಲ್ಲ ಕಾಯ್ತಾ ಇದ್ದಾರೆ ಅಮ್ಮ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ದತ್ತ ನೀನೇ ಮಾತಾಡು, ಪರವಾಗಿಲ್ಲ, ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡು ಅಂತ ಹೇಳ್ತಾ ಇರ್ತಾರೆ. ದತ್ತ ಹೋಗ್ಬಿಟ್ಟು ನಾನು ಮಾತಾಡ್ತೀನಿ ಅಂತೇಳಿ ಹೊರಟಿರ್ತಾನೆ. ಅಷ್ಟೊತ್ತಿಗೆ ಹೇಮ ಬಂದುಬಿಡ್ತಾಳೆ. ಹೇಮ ಟೇಜ್ ಹಚ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ದೃಷ್ಟಿ ಡೋರ್ ಓಪನ್ ಮಾಡಿ, ಪ್ಲೀಸ್ ಓಪನ್ ಮಾಡಿ, ನೀವು ಡೋರ್ ಯಾರಾದರೂ ಇದ್ದೀರಾ ಹೊರಗಡೆ ಅಂಥೇಳಿ ದೃಷ್ಟಿ ಹೇಳ್ತಾ ಇರ್ತಾಳೆ. ಯಾರೂ ಬರ್ತಾನೆ ಇರಲ್ಲ. ಹಾಗಾಗಿ ದೃಷ್ಟಿ ಬೇಜಾರಾಗ್ಬಿಟ್ಟಿರುತ್ತೆ. ಅಲ್ಲೇ ಇರು ಅಂತ ಒಂದು ಕಟ್ಗಿನ ತೊಗೊಂಡ್ಬಿಟ್ಟು ಡೋರ್ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಆ ಕಟ್ಗಿಯಿಂದ ಡೋರ್ ಓಪನ್ ಮಾಡೇ ಮಾಡ್ತಾಳೆ, ಬರ್ತಾನೆ ಇರಲ್ಲ. ಏನಪ್ಪ ಮಾಡೋದು ದೇವ್ರೇ ಅಂಥೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ದೇವ್ರೇ ನಮ್ಮನ್ನು ನೀವೇ ಕಾಪಾಡಪ್ಪ ದೇವ್ರೇ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೃಷ್ಟಿ ನೋಡಿದ್ರೆ ದೇವ್ರ ಹತ್ರ ದೇವ್ರ ಸ್ಥಾನದಲ್ಲಿ ಇಟ್ಟಿರೋಂಥವ್ರನ್ನ ಬಂದ್ಬಿಟ್ಟು ಈ ಥರ ಆಗಿದೆ. ನಾನು ದತ್ತ ನೋಡು, ನೀನು ಮಂಗನ ಥರ ಆ ಕಡೆ ಈ ಕಡೆ ಎಲ್ಲ ಹೊರಟೋಗಬೇಡ, ಅಮ್ಮ ಕರೆದ ತಕ್ಷಣ ಬೇಗನೆ ಬರಬೇಕು ಅಂತ ಹೇಳಿಬಿಟ್ಟು ದೃಷ್ಟಿಗೆ ಹೇಳಿರ್ತಾನೆ ದತ್ತ. ಅದನ್ನು ನೆನೆಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ ದೃಷ್ಟಿ. ಏನಪ್ಪ ಮಾಡೋದು, ಯಾವ ಥರ ಹೊರಗಡೆ ಹೋಗೋದು ಅಂಥೇಳಿ ಇದು ಮಾಡ್ತಾ ಇರ್ತಾರೆ. ದತ್ತ ನೋಡಿದ್ರೆ ಈ ಕಡೆ ಏನು ಮಾಡೋದು ಅಮ್ಮ, ಬರ್ತಾನೆ ಇಲ್ಲ ದೃಷ್ಟಿ ಅಂತ. ಅಷ್ಟೊತ್ತಿಗೆ ಟೇಜ್ ಹತ್ರ ಹೋಗ್ತಾ ಇರ್ತಾನೆ ದತ್ತ. ಮತ್ತು ನೆಕ್ಸ್ಟ್ ಶರಾವತಿ ಟೇಜ್ ಹತ್ಬಿಡ್ತಾಳೆ. ಹತ್ಬಿಟ್ಟು ಟೇಜ್ ಹತ್ರ ಹೋಗ್ಬಿಟ್ಟು ಶರಾವತಿ ಹೋಗ್ಬಿಟ್ಟು ನಾನೇ ಮಾತಾಡ್ತೀನಿ, ಜನರೆಲ್ಲ ಏನೇನೋ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶರಾವತಿ ಹೋಗ್ತಾಳೆ. ಈ ಕಡೆ ದತ್ತನ ದೃಷ್ಟಿ ಬಂದ್ಬಿಟ್ಟು ಹಾಸನಾಂಬೆ ತಾಯಿ ನೀನೇ ಕಾಪಾಡಬೇಕು ಅಮ್ಮ ನಮ್ಮನ್ನು, ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ ದತ್ತ, ದೇವಸ್ಥಾನದಲ್ಲಿರೋಂಥ ಅವ್ರ ಹೆಂಡತಿ ಬರ್ತಾ ಇದ್ದಾರೆ ಅಂದರೆ ಎಲ್ಲರೂ ಕಾಯ್ತಾ ಇರ್ತಾರಮ್ಮ, ಪ್ಲೀಸ್ ಹೇಗಾದರೂ ಮಾಡಿ ನನ್ನನ್ನು ಕಳಿಸು ಅಲ್ಲಿ ಅಂಥೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಅವರು ಹೇಗಿದ್ದಾರೆ ಅಂಥೇಳಿ ಅವರು ಮರ ಮಾನ ಮರ್ಯಾದೆಯನ್ನು ಕಾಪಾಡ್ಕೊಂಡು ಬಂದಿರೋವಂಥ ಮನೆತನ ಅವ್ರದ್ದು. ಯಾವುದೇ ಕಾರಣಕ್ಕೂ ನನ್ನಿಂದ ತಪ್ಪಾಗಿರ್ಬೋದು, ಆದರೆ ನನ್ನ ನಾನಿಲ್ಲ ಅಂತ ಹೇಳಿಬಿಟ್ಟು ಅವ್ರ ಮರ್ಯಾದೆ ಹೋಗೋದು ನಾನು ಅದನ್ನು ಬಿಡಲ್ಲ ಅಂತ ದೃಷ್ಟಿ ಬೇಡ್ಕೊಳ್ತಾರೆ. ಯಾರಾದರೂ ಇದ್ದರೆ ಪ್ಲೀಸ್ ಡೋರ್ ಓಪನ್ ಮಾಡಿರಿ ಅನ್ ಅಂತ ಕೇಳ್ಕೊಳ್ತಾರೆ. ಅಷ್ಟೊತ್ತಿಗೆ ಅವ್ರ ಅಕ್ಕನೇ ಅಲ್ಲಿಗೆ ಬಂದುಬಿಟ್ಟು ಡೋರನ್ನ ತೆಗಿತಾಳೆ ಇಲ್ಲ ನೋಡೋಣ ನೆಕ್ಸ್ಟ್ ವಿಡಿಯೋದ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank.